ತೇ- ಆ, ಪಲ್ಲಕ್ಕಿನ ಬೇಡ, ಉತ್ಸವನ ಬೇಡ, ಅವನು ಬರೋದು ಬೇಡ, ಅವ ಅಲ್ಲೇ ಅವ ಇರಲಿ, ನಾವು ಅಷ್ಟ ತೇರು ಎಳೆದು ಬಿಡೋಣ ಅಂತ ತಿಳ್ಕೊಂಡು ಅವರು ಪ್ರಯತ್ನ ಮಾಡಿದ್ರು. ಏನು ಸಾವಿರಾರು ಮಂದಿ ಕೂಡಿದ್ರು. ಇವ ಕಲ್ಮೇಶ ತನ್ನ ಮಠದಾಗ ತಾ ಕುಂತ, ಅವ ಸಂಗಪ್ಪನ ಜಾತ್ರೆ ನಡೆದ ಹೊತ್ನ್ಯಾಗ ಇಡೀ ಪರಿಶೀನ ಕೂಡ್ಕೊಂಡು ತೇರ್ ಎಳ್ಯಾಕ ಹೊಕ್ಕಾರ. ಸಾವಿರಾರು ಮಂದಿ ಕೂಡಿ ಹಗ್ಗ ಹಿಡಿದು ಅಳಿಗಾಡಿಸಿದ್ರು, ತೇರು ಅಳಿಗಾಡ್ಲಿಲ್ಲ, ಒಂದ್ ಹೆಜ್ಜೆ ಮುಂದೆ ಬರ್ಲಿಲ್ಲ, ಒಂದ್ ಈಟು ಸಾಗ್ಲಿಲ್ಲ. ಏನ ಹರ ಹರ ಮಹಾದೇವ್ ಅನ್ಲಿಲ್ಲ, ಐಸ ಅನ್ನೋರು ಅವ್ರ ಮಕ್ಕಳು. ಯಾಕಂದ್ರೆ ಅವ್ರಿಗೆ ಭಕ್ತಿನ ಹೋಗಿಬಿಟ್ಟಿತ್ತು, ಅಹಂಕಾರ ಒಂದ ಬಂದಿತ್ತು ತೇರೆಳಿ ಹೊತ್ನ್ಯಾಗ. ಕಲ್ಮೇಶ್ ಇರ್ಲಿಕ್ರೆ ನಡಿತೈತಾಳ ಅಂತ ಹೇಳಿ ನಾಲ್ಕು ಮಂದಿ ಮಾತಾಡಿದ್ರಲ್ಲ, ಒಂದು ತಾಸು ಜಗ್ಗಾಡಿದ್ರು, ತೇರು ಅಳಗಾಡ್ಲಿಲ್ಲ, ಏನೂ ಆಗ್ಲಿಲ್ಲ, ತೇರು ಎಳಿಲಿಲ್ಲ. ಅವಾಗ ಯಾಕೆ ಹಿಂಗಾಯ್ತು ಅಂತ ಕೇಳಿದಾಗ, ಅದರಾಗ ತಲಿ ಮ್ಯಾಗ ಬಿಳೆ ಕೂದಲು ಹೊಡೆದವ್ರಿದ್ರು ನಾಲ್ಕು ಮಂದಿ. ಈ ಸಣ್ಣ ಮಕ್ಕಳಿಗೂ ಬಿಳೆ ಕೂದಲಾಗಿ ಅದನ್ನೇನು ತಿಳ್ಕೊಬೇಡ್ರಿ. ಅವತ್ತಿನ ಕಾಲದೊಳಗೆ ಹಿರಿಯರಿಗೆ ಅಕ್ಕಿತ್ತಂಗ ಅರವತ್ತು ವರ್ಷದ ಮ್ಯಾಲದವ್ರಿಗೆ. ಅದ್ರಾಗ ಒಬ್ಬ ಪುಣ್ಯಾತ್ಮ ಹೇಳಿದ ಸಂಗಯಾಜನ ಅಂತವ, ಏನಂದ್ರ, ಇಲ್ಲಪ್ಪ, ವರ್ಷ ಕಲ್ಮೇಶನ ಪಾಲಿಗೆ ಬಂದು ಅಣ್ಣ ತಮ್ಮ ಇಬ್ರು ಭೆಟ್ಟಿ ಆದಾಗ ಚಂದಾಗಿ ತೇರು ಎಳಿತಿತ್ತು. ಈ ವರ್ಷ ಕಲ್ಮೇಶ ಬರೆದಿದ್ರೆ ನಮ್ಮ ತೇರು ಎಳೆಯಂಗಿಲ್ಲ ಅಂತ ಸೊಕ್ಕಿಲಿ ಮಾತಾಡಿವಲ್ಲ, ಅದಕ್ಕದು ತೇರು ಎಳಿವಲ್ದು. ಮತ್ತು ಕಲ್ಮೇಶನ ಪಾಲ್ಕಿ ತಗೊಂಡು ಅವನನ್ನು ಅದ್ರ ಕುಂದರ್ಸ್ಕೊಂಡು ಕಲ್ಮೇಶನ ಕರ್ಕೊಂಡು ಬಂದ್ರೆ ತೇರು ಎಳಿಬಹುದು ಅನ್ನುವಂಥ ಮಾತನ್ನು ಹೇಳಿದಾಗ, ಮತ್ತ ಹಿರಿಯರು ಬಂದು ಬರ್ತಾರೆ ಇಲ್ಲಿಗೆ. ಅಲ್ಲಿಯೇ ಹಿರಿಯರು ಬಂದು ಕಲ್ಮೇಶನಿಗೆ ಕೈ ಮುಗಿದು ಕೇಳ್ಕೊಂತಾರ, ಯಪ್ಪ, ನಾವು ಅಂದಿದ್ದು ತಪ್ಪಾಗ್ಯದ, ನಿಮ್ಮ ಅಣ್ಣತಮ್ಮಗಳು ಕೆಡಸಾಕ್ ಮಾಡಿದ್ದು ನಮ್ಮದು ತಪ್ಪಾಗಿಬಿಟ್ಟೈತಿ, ನೀವು ಅಣ್ಣತಮ್ಮಗಳು ಚಂದಾಗ ಇರು, ನೀವು ಅಣ್ಣ ತಮ್ಮ ಇಬ್ರು ಚಂದಾಗಿ ಜಾತ್ರೆ ಹೆಂಗೆ ಮಾಡ್ಕೊಂತೀರಿ, ನಾವು ನಮ್ಮ ಜೀವನದೊಳಗೆ ಅಣ್ಣ ತಮ್ಮ ಎಲ್ಲ ಬಂಧು ಬಳಗ ಚಂದ ಇರುವಂಗ ಆಶೀರ್ವಾದ ಮಾಡಿ ನಮ್ಮ ಊರಿಗೆ ಬಂದು ತೇರು ಎಳೆಯುವಂಗ ಮಾಡಪ್ಪ ಅಂತ ಕೇಳ್ಕೊಂಡಾಗ, ಪಾಲ್ಕಿ ತಗೊಂಡು ಕಲ್ಮೇಶನ್ ಅದರ ಕುಂದರ್ಸ್ಕೊಂಡು ಅಲ್ಲಿ ಕರ್ಕೊಂಡು ಹೋಗಿ ಸಂಗಮೇಶನಿಗೆ ಭೇಟಿ ಮಾಡಿಸಿ ಪ್ರದಕ್ಷಿಣೆ ಹಾಕಿದಾಗ ಎಲ್ಲಾರು ಕೂಡ್ಕೊಂಡು ಹೇಳಿದ್ರಂತ, ಏ ಇಡೀ ಪರಿಶ್ ಹೇಳಿದ್ ಬೇಡ, ಅವ್ರ ಅಣ್ಣ ತಮ್ಮ ಕೂಡ್ಯಾರಂದ್ರ ಐದ ಮಂದಿ ತೇರಿನ ಹಗ್ಗ ಹಿಡ್ರಿ, ತೇರು ತಾನ ಸಾಗ್ತೈತೆ ಅನ್ನುವಂಥ ಮಾತನ್ನ ಹೇಳಿದಾಗ ಐದ ಐದು ಮಂದಿ ತೇರಿನ ಹಗ್ಗ ಹಿಡಿದ್ರೆ ತೇರು ತಾನ ಸಾಗಿತಂತ ನೋಡ್ರಿ, ತಾನ ಸಾಗಿತಂತ. ಅದಕ್ಕಾಗಿ ಒಗ್ಗಟ್ಟಿನೊಳಗ ಬಲ ಐತೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಒಂದು ದಾರದ ಎಳಿ ತಗೊಂಡ್ರ ಹಿಂಗ ಕೈಲಿ ಹರದ್ರ ಹರಿದು ಹೋಗಿಬಿಡ್ತೈತಿ. ಅದ ದಾರದ ಎಳಿಗಳು ಬಹಳಷ್ಟು ಕೂಡಿಸಿ ಹೊಸದ್ರ ಅದೇನಾಕೈತ್ರಿ? ಹಗ್ಗ ಆಕೈತಿ. ಆ ಹಗ್ಗ ಒಂದು ತೇರು ಎಳೆಯುವಂತ ಶಕ್ತಿ ತುಂಬಿಕೊಳ್ತೈತಿ ಅದ್ರಾಗ. ಅದಕ್ಕೆ ನಾವು ಒಬ್ಬಂಟಿಗರಾಗಿದ್ವಿ ಅಂದ್ರೆ ಶಕ್ತಿ ಇರಂಗಿಲ್ಲ, ಬಲ ಇರಂಗಿಲ್ಲ. ನಾವೆಲ್ಲರೂ ಒಂದು ಅಂತ ಒಗ್ಗೂಡ್ಕೊಂಡು ಕೂಡ್ಕೊಂಡ್ವಿ ಅಂತಂದ್ರೆ ಒಂದು ಸಮಾಜ ಅನ್ನುವ ತೇರನ್ನ ಸುಗಮವಾಗಿ ಎಳಿಲಿಕ್ಕೆ ಸಾಧ್ಯ ಐತೆ ಅನ್ನುವುದನ್ನ ಸಂಗಮೇಶ ಕಲ್ಮೇಶ ತೋರಿಸಿಕೊಟ್ಟಾರ ಅನ್ನುವಂಥದ್ದನ್ನ ನಾವಿಲ್ಲಿ ತಿಳ್ಕೊಂಡು, ಆ ಊರಿನಿಂದ ಬಂದಂತಹ ಕೆಲವೊಂದು ಏನ ಇಲ್ಲಿ ಹೆಸರುಗಳದಾವ ಅವುಗಳನ್ನು ಹೇಳ್ತಾರ. ಅವರೆಲ್ಲರೂ ಬಂದು ಗುರುರಕ್ಷೆಯನ್ನ.